ಏನು CT Ravi ಅವ್ರ ಲಾಜಿಕ್ಕೇ ಅರ್ಥ ಆಗ್ತಾ ಇಲ್ಲ ನಾನು. ಇದು ಸ್ವಜನ ಪಕ್ಷಪಾತಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ, ಇದು ಭ್ರಷ್ಟಾಚಾರ ಮಾಡಿ ಅಂತ ನಿಮ್ಗೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ ಅಂತಂದರೆ ಇನ್ನೇನು ಅರ್ಥ ಇದೆ CT Ravi ಅವ್ರಿಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನು ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ನ? ಏನೋಪ್ಪ ಅವ್ರಿಗೆ ಯಾರಾದರೂ ತಿಳಿಸಿ ಹೇಳಿ BJP ಅವರು. ಆಲ್ ರೈಟ್, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ಕಾಂಗ್ರೆಸ್ ವಕ್ತಾರರಾದಂಥ ನಂದನ್ ಕಶ್ಯಪ್ ಅವರು ಜಾಯ್ನ್ ಆಗಿದ್ದಾರೆ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬಿಜೆಪಿ ವಕ್ತಾರರಾದಂತಹ ವೆಂಕಟೇಶ್ ದೊಡ್ಡೇರಿ ಅವರು ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಸ್ವಾಗತ. ಮಹೇಶ್ ಗೌಡರು JDS ವಕ್ತಾರರು, ಸರ್ ತಮಗೂ ಸ್ವಾಗತ.
ನಮಸ್ತೆ.
ಆಮ್ ಆದ್ಮಿ ಪಾರ್ಟಿಯಿಂದ ದಿನೇಶ್ ಹೇರೋಹಳ್ಳಿ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ, muda case ಗೆ ಸಂಬಂಧಪಟ್ಟಂತೆ ವೆಂಕಟೇಶ್ ದೊಡ್ಡೇರಿ ಅವರೇ, siddaramaiah ನವರು ಒಂದು ಎಕ್ಸಲ್ಲಿ ಟ್ವೀಟ್ ಮಾಡಿದ್ದಾರೆ. ತುಂಬಾ ದೊಡ್ಡದಿದೆ, ನಾನು ಲಾಸ್ಟ್ ಪ್ಯಾರಾಗ್ರಾಫ್ ಅಷ್ಟೇ ತಮ್ಗೆ ಓದ್ತೀನಿ. ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಕಪೋಲ ಕಲ್ಪಿತ ಆರೋಪಗಳನ್ನ ಮಾಡುತ್ತಾ ಬಂದಿರುವ ಮಹೇಶ್ ಗೌಡ್ರೆ, ತಾವು ಕೇಳಿಸ್ಕೋಬೇಕು. ರಾಜ್ಯದ ಬಿಜೆಪಿ ಮತ್ತು JDS ನಾಯಕರಲ್ಲಿ ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಎನ್ನುವುದು ಉಳಿದುಕೊಂಡಿದ್ದರೆ ಅವರೆಲ್ಲರೂ ತಕ್ಷಣ ತಮ್ಮ ತಪ್ಪಿಗಾಗಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು. ವೆಂಕಟೇಶ್ ದೊಡ್ಡೇರಿ ಅವರೇ.
ಮೊದಲನೇದಾಗಿ
ಹ್ಮ್
ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ಅಬ್ಸರ್ವೇಷನ್ನ ನಾನು ಗೌರವಿಸ್ತೇನೆ.
ಹ್ಮ್ ಹ್ಮ್ ಒಪ್ಕೋತೀರಾ?
ಗೌರವಿಸ್ತೇನೆ.
ಏನು ಗೌರವಕ್ಕೂ ಒಪ್ಪಿಕೊಳ್ಳೋದಕ್ಕೂ ಡಿಫ್ರೆನ್ಸ್, ವ್ಯತ್ಯಾಸ ಏನು ಸರ್?
ಗೌರವಿಸ್ತೀನಿ ನಾನು.
ಅಲ್ಲ ಸರ್, ನನಗೆ ಹೇಳಿ.
ನಾನೊಬ್ಬ ವಕೀಲನಾಗಿ ಅದನ್ನು ಈ
ಇಲ್ಲ, ನನಗೆ ಗೊತ್ತು ಸರ್, ವಕೀಲರು
ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ಅಬ್ಸರ್ವೇಷನು. ಆದರೆ ಅದು ಈ ಅಬ್ಸರ್ವೇಷನ್ ಅಷ್ಟೇ ಅದು, ಆದರೆ ಅದು ಜಡ್ಜ್ಮೆಂಟ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
There are two things. ಒಂದು, ತಾವು ವಿಚಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಅಬ್ಸರ್ವೇಷನ್ನ ಮಾನ್ಯ ನ್ಯಾಯಮೂರ್ತಿಗಳು ಹೇಳುವಂಥದ್ದು ಇರ್ತದೆ. ಅದು it not become a part of the judgment.
I do agree.
ಹಾಂ, ಅಲ್ಲ, ಹೇಳಕ್ಕೆ ಬಿಡಿ,
MUDA ಕೇಸ್ನಲ್ಲಿ ಇದು ತೀರ್ಪಲ್ಲ, ಆದರೆ ED
ಇರಿ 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 ಇರಿ,
ಕಾರ್ಯವೈಖರಿಯನ್ನ ಅಬ್ಸರ್ವ್ ಮಾಡಿರುವಂತಹ ಸುಪ್ರೀಂ ಕೋರ್ಟ್ ಈ ಒಂದು ಅಬ್ಸರ್ವೇಷನ್ ಅನ್ನ ಹೇಳಿದೆ, ನೀವು ರಾಜಕೀಯ ಅಸ್ತ್ರ ಅಲ್ಲ, ರಾಜಕೀಯಕ್ಕೆ ಹೊರತಾಗಿ ನಡ್ಕೊಂಡ್ರೆ ನಿಮಗೆ ಬೆಟರು ಅಂತ. ಅದನ್ನು ನೀವು ಗೌರವಿಸ್ತೀರಾ?
ಗೌರವಿಸ್ತಾರೆ. ಅದೇ ರೀತಿ ಮಾನ್ಯ ನಮ್ಮ ಸಂಸದರಾದಂಥ ಸನ್ಮಾನ್ಯ ಶ್ರೀ ತೇಜಸ್ವಿ ಸೂರ್ಯ ಪ್ರಕರಣದಲ್ಲಿ ಅದೇ ನ್ಯಾಯಾಲಯ, ಅದೇ ಬೆಂಚು ಇನ್ನೊಂದು ಮಾತನ್ನು ಹೇಳಿದೆ.
ಹ್ಮ್ ಹ್ಮ್
ನೀವು ಅವ್ರ ಮೇಲೆ ಅಕ್ರಮವಾಗಿ ಮತ್ತು ಅನ್ಯಾಯವಾಗಿ ಅವ್ರ ಮೇಲೆ ಕೇಸನ್ನು ಹಾಕಿದ್ದೀರಿ.
ಹ್ಮ್
ಒಬ್ಬ ರೈತ ಹಾವೇರಿಯಲ್ಲಿ ಪ್ರಾಣಹತ್ಯೆ ಮಾಡಿಕೊಂಡ ಅನ್ನೋ ಕಾರಣವನ್ನು ಅವ್ರು ಹಾಕಿದ್ದಂಥ ಸಂದರ್ಭದಲ್ಲಿ ಫೇಕ್ ನ್ಯೂಸ್ ಮಾಡಿದರು ಅಂತ ಹೇಳಿ ಅವ್ರನ್ನ ಕೇಸ್ ಹಾಕಿದ್ದ ಸಂದರ್ಭದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅದನ್ನೇ ಹೇಳಿದೆ.
ಫೇಕ್ ನ್ಯೂಸ್
ಏನು ಹೇಳಿದೆ? ನೀವು ರಾಜಕಾರಣವನ್ನು ಮಾಡಬೇಡಿ ಅಂತ ಹೇಳಿ 25 ಲಕ್ಷ ರೂಪಾಯಿ ಫೈನ್ ಹಾಕಿದೆ.
ಅಂದ್ರೆ ನಾವೆಲ್ಲ ರಾಜಕೀಯ ಪಕ್ಷಗಳೆಲ್ಲ ಒಂದೇ ಅಂತ ಹೇಳಕ್ ಬಯಸ್ತಿದ್ದೀರಾ ಸರ್?
25 ಲಕ್ಷ ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ 25 ಲಕ್ಷ ರೂಪಾಯಿ ಫೈನ್ ಹಾಕಿದೆ.
ಅಂದ್ರೆ ತೇಜಸ್ವಿ ಸೂರ್ಯ ಕೇಸಲ್ಲಿ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನು ಮತ್ತು muda ಕೇಸ್ನಲ್ಲಿ ಅಬ್ಸರ್ವೇಷನ್ ಎರಡನ್ನು ನೋಡಿದ್ಮೇಲೆ ಎಲ್ಲ ರಾಜಕೀಯ ಪಕ್ಷಗಳು ಒಂದೇ ಅಂತ ತಾವು ಹೇಳಕ್ ಬಯಸ್ತಿದ್ದೀರಿ.
ಹೌದು, ಮತ್ತು ನನಗೆ ಮಾತಾಡ್ಲಿಕ್ಕೆ ಬಿಡಿ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ.
ನೋಡಿ, ED ಒಂದು ಸ್ವಾಯತ್ತ ಸಂಸ್ಥೆ, ಸಾಂವಿಧಾನಿಕ ಸಂಸ್ಥೆ, ಅದರ ವಕ್ತಾರ ನಾನಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಮೇಲೆ ಏನು ಒಂದು ಆರೋಪ ಇದೆ,
ನಿಮ್ಮ ವಕ್ತಾರರಾಗಿ ಅದು ಕೆಲಸ ಮಾಡ್ತಾ ಇದೆ ಅನ್ನೋದು ಅಬ್ಸರ್ವೇಷನ್.
ಅದು ಆಯಿತು, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ.
ಹಾ
ಈ ಒಂದು 2014ರಿಂದ 2024ರವರೆಗೆ ಸುಮಾರು 5650 ಕೇಸ್ ರಿಜಿಸ್ಟರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೇವಲ 3% ಅಂದರೆ 1193 ಕೇಸಸ್ ಮಾತ್ರ ಈ ರಾಜಕೀಯ ಪಕ್ಷಗಳ ಮೇಲಾಗಿದೆ.
ಹ್ಮ್
ಅದರಲ್ಲಿ ಕೇವಲ 120 ಕೇಸು ವಿರೋಧ ಪಕ್ಷಗಳು ಮತ್ತು ವಿವಿಧ ಸಂಸ್ಥೆಗಳಿಗೆ ಸೇರಿದಂಥ ಸಂಸ್ಥೆಗಳ ಮೇಲೆ ಆಗಿರ್ತಕ್ಕಂಥದ್ದು. ಅಂದರೆ ಈ ಒಂದು ಭಾರತ ರಾಷ್ಟ್ರ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು, ಸುಮಾರು 5,000ಕ್ಕೂ ಹೆಚ್ಚು ಪ್ರಾದೇಶಿಕ ಪಕ್ಷಗಳಿರ್ತಕ್ಕಂಥದ್ದು, 100ಕ್ಕೂ 200ಕ್ಕೂ ಹೆಚ್ಚು ದೊಡ್ಡ ರಾಷ್ಟ್ರೀಯ ಪಕ್ಷಗಳಿರ್ತಕ್ಕಂಥ ಒಂದು ಇದರಲ್ಲಿ ಈ ಒಂದು 10 ವರ್ಷದಲ್ಲಿ 2014ರಿಂದ 2024ರವರೆಗೆ ಫೈಲ್ ಮಾಡಿರ್ತಕ್ಕಂಥ ಕೇಸು 193, 193ರಲ್ಲಿ 115 ಕೇಸು ಮಾತ್ರ ಈ ವಿರೋಧ ಪಕ್ಷಗಳ ಮೇಲೆ ಆಗಿರ್ತಕ್ಕಂಥದ್ದು. ಇದನ್ನು ನೀವು ಏನಾದರೂ ಹೇಳಲಿಕ್ಕಾಗತ್ತಾ?
ಸರ್ ಇಲ್ಲ, ನೀವು ನಿಮ್ಮ ಕರೆಕ್ಟ್ ಸರ್.
ಈ ಪ್ರಪೋರ್ಷನೇಟ್ ಏನಾದರೂ ಹೇಳೋಕ್ಕಾಗತ್ತಾ? ಹೌದು, ಇನ್ನೊಂದು ಹೇಳ್ತೀನಿ, ನಾನು ಹೇಳ್ತೀನಿ ಆಮೇಲೆ.
ಒಂದು ನಿಮಿಷ. 193 ಬರೀ ವಿರೋಧ ಪಕ್ಷನ ಅಥವಾ ರಾಜಕೀಯ?
ಅಲ್ಲ,
ನನಗೆ ಬೇಕಾಗಿರೋ ಮಾಹಿತಿ ಎಷ್ಟು ವಿರೋಧ ಪಕ್ಷ ಮತ್ತು ಸ್ವಪಕ್ಷ ಬಿಜೆಪಿ ಸೇರಿದಂತೆ ವಿರೋಧ ಪಕ್ಷದ ಎಷ್ಟು ಜನ ನಾಯಕರುಗಳ ಮೇಲೆ ED case ಹಾಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ?
ಹೇಳ್ತೀನಿ, ಕೊಡ್ತೀನಿ, ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ ನಾನು. ಹೌದು ಹೌದು ಇದೆ.
ಎಷ್ಟು?
ನೋಡಿ, ನಾನು ಹೇಳಿದೆ ನಿಮಗೆ, ಕೇವಲ 3%, 100, ನನ್ನ ಹತ್ರ ಕೇಸ್ statistics ಕೊಡ್ತೀನಿ ನಾನು.
ಹ್ಮ್ No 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 no, ಅದು ಬೇಡ. ನನಗೆ ಬೇಕಾಗಿರೋದು ನೀವು ಅಂದ್ರಲ್ಲ ಆಪೋಸಿಷನ್ ಲೀಡರ್ಸ್ ಮೇಲೆ 190 ಕೇಸ್, 115 ಕೇಸ್ ಆಗಿ ಇಲ್ಲ ಸರ್, 121 ಪೊಲಿಟಿಕಲ್ ಲೀಡರ್ಸ್ ಮೇಲೆ ಆಗಿದೆ.
115 ಕೇಸ್, 70,
ಅದರಲ್ಲಿ 115 ಅಪೋಸಿಷನ್ ಲೀಡರ್ಸ್.
ಕರೆಕ್ಟ್ ಕರೆಕ್ಟ್,
ಅಂದ್ರೆ 121ರಲ್ಲಿ 115 ಕಳೆದ್ರೆ ಎಷ್ಟು ಬಂತು ಸರ್?
78 78 78 8.
70, 78?
ಹೌದು, 193ರಲ್ಲಿ 115 ಹೋದರೆ
ಏಯ್ ಸರ್, 121ರಲ್ಲಿ 115 ಸರ್.
121ರಲ್ಲಿ ಆಯಿತು.
121ರಲ್ಲಿ 115 ಕಳೆದ್ರೆ ಎಷ್ಟು ಬಂತು?
ಇಲ್ಲ, ನೀವು ಒಟ್ಟಾರೆ ಇಲ್ಲ ಮೇಡಮ್, ಇಲ್ಲ ಮ್ಯಾಥಮೆಟಿಕ್ಸ್ ಮಾಡೋದು ಬೇಡ, ಒಟ್ಟಾರೆ ಹೇಳ್ತೀನಿ ಕೇಳಿ.
ಏ ಇಲ್ಲ ಸರ್, ಕರೆಕ್ಟ್ ಇದೆ, ನನ್ನ ಲೆಕ್ಕ ಕರೆಕ್ಟ್ ಇದೆ, ಹೇಳಿ ಸರ್. ಇರ್ಲಿ ಹೇಳಿ ಸರ್.
193 ಕೇಸ್ ನಾನು ಹೇಳ್ತೀನಿ.
100 ಸರ್, ನನಗೆ ಗೊತ್ತು, ನಾನು ಒಂದು ಸ್ವಲ್ಪ ನಾನು ಅಡ್ಮಿಟ್ ಮಾಡ್ಕೊಳ್ತೀನಿ.
ನನಗೆ ಹಿರೇಗೌಡ್ರೆ, ತಾವು ನನಗೆ ಮಾತಾಡ್ಲಿಕ್ಕೆ, ನನಗೊಂದು
ನಾನು 121ರಲ್ಲಿ ಯಾರಾದರೂ ಸ್ವಲ್ಪ ಇದು ತಿಳಿದವ್ರು ಹೇಳಿ, 121ರಲ್ಲಿ 115 ಹೋದ್ರೆ ಎಷ್ಟು?
ನನಗೊಂದು ಅವಕಾಶ 193 ಕೇಸಲ್ಲಿ 193 ಕೇಸಲ್ಲಿ 115 ಕೇಸು ವಿರೋಧ ಪಕ್ಷಗಳು ಮತ್ತು
ಹಾಂ ಹಾಂ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸರ್, 2014ರಿಂದ 2024ರವರೆಗೆ ಆದಂತಹ 121ರಲ್ಲಿ 115 ಅಂತಂದ್ರೆ 121ರಲ್ಲಿ 115 ಹೋದ್ರೆ ಎಷ್ಟು ಅಂತ ಯಾರು ಹೇಳ್ತಿಲ್ವಲ್ಲ ನೀವು?
ಇರಲಿ ಬಿಡಿ, 193 ಕೇಸಾಗಿದೆ.
ಒಂದು ನಿಮಿಷ ಹೇಳ್ಬಿಡ್ಲ ಮೇಡಮ್?
ತಡ್ರಿ ಸರ್, ನಿಮ್ಗೆ ಗೊತ್ತಾ ಲೆಕ್ಕ?
ಇಲ್ಲ,
ಅದಕ್ಕೊಂದು ನಿಮಿಷ ಏನೋ 193 ಕೇಸಲ್ಲಿ ಬರೀ ಎರಡೇ ಎರಡು ಕೇಸ್ ಕನ್ವಿಕ್ಟ್ ಆಗಿರೋದು.
ಹೇಳಿ, ಲೆಕ್ಕ ಹೇಳಿ. ಹಾಂ ಆಯ್ತಾಯ್ತು ಕೇಳಿ. ಅಂದ್ರೆ ಸರ್,
191 ಕೇಸ್ ಉಳಿದಿದೆ.
ಅದರಲ್ಲಿ 115 ಕೇಸ್ ಹೋದರೆ ಸುಮಾರು 179 ಕೇಸು ವಿರೋಧ ಪಕ್ಷಗಳ ಮೇಲೆ ಇರ್ತಕ್ಕಂಥದ್ದು. ಅಂದರೆ 115, ನೀವು ನನಗೆ ಕನ್ಫ್ಯೂಸ್ ಮಾಡಬೇಡಿ, ಮ್ಯಾಥಮೆಟಿಕ್ಸ್ ವೀಕು ನಾನು.
115 ಸರ್, 115, 115.
ಅದರಿಂದ ಆಚೆ ಬನ್ನಿ ಈಗ.
115 ಕೇಸು ವಿರೋಧ ಪಕ್ಷಗಳ ಮೇಲೆ, 78 ಕೇಸುಗಳು ನಮ್ಮ ಪಕ್ಷದವರು ಸೇರಿ ಕೂಡ ಆಗಿರ್ತಕ್ಕಂಥದ್ದು.
ಅದರಿಂದ ಆಚೆ ಬರಕ್ಕಾಗಲ್ಲ sir. That is very important. ಯಾಕೆ ಅಂದ್ರೆ ಅಲ್ಲ ಸರ್, 115, 121ರಲ್ಲಿ 115 ಜನ ನೀವು ಪೊಲಿಟಿಕಲಿ ಅಪೋಸಿಷನ್ ಲೀಡರ್ಸ್ ಅನ್ನೇ ನೀವು ಟಾರ್ಗೆಟ್ ಮಾಡಿದ್ದೀರಿ ಅಂತಂದ್ರೆ ನೀವು ಯಾವ
ಅಪೋಸಿಷನ್ ಮೇಲೆ.
ನೀವು ನೋಡಿ ಮೇಡಮ್, ತಪ್ಪು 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 ಅಂಕೆ ಸಂಖ್ಯೆಗಳನ್ನ ಹೇಳಬೇಡಿ.
ಮಾರಲಿಟಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ? ನನ್ಗೆ ಅರ್ಥ ಆಗ್ತಾ ಇಲ್ಲ ವೆಂಕಟೇಶ್ ದೊಡ್ಡೇರಿ ಅವರೇ, ಪ್ಲೀಸ್. ತಪ್ಪಲ್ಲ. ನಾನು 2024ರವರೆಗಿದೆ ಹೇಳ್ತಾ ಇದ್ದೀನಿ.
ನಾನು ದಯವಿಟ್ಟು ಹೌದು, ನನ್ನ ಹತ್ರ ಇರ್ತಕ್ಕಂಥ ಅಂಕೆ ಸಂಖ್ಯೆಗಳು ಅವ್ರದ್ದು ಡ್ಯಾಶ್ ಬೋರ್ಡ್ಲಿ ಇರ್ತಕ್ಕಂಥದ್ದು 3%. ಇದು ಪಾರ್ಲಿಮೆಂಟಲ್ಲಿ ನಮ್ಮ ಹಣಕಾಸು
ಅದರಲ್ಲೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಹಾಕಿದ ಕೇಸ್ಗಳೇ ಜಾಸ್ತಿ.
ರಾಜ್ಯ ಹಣಕಾಸು ಸಚಿವರಾದಂಥ ಪಂಕಜ್ ಚೌಧರಿ ಅವರು ಪಾರ್ಲಿಮೆಂಟಲ್ಲಿ ಮಂಡಿಸಿರ್ತಕ್ಕಂಥ ದಾಖಲೆಗಳ ಪ್ರಕಾರ 193 ಕೇಸಾಗಿದೆ. ಅದರಲ್ಲಿ 115 ಕೇಸು ವಿರೋಧ ಪಕ್ಷಗಳಲ್ಲಿದೆ, 78 ಕೇಸು ನಮ್ಮ ಮತ್ತು BJP ಮತ್ತು ಬೇರೆ ಇದು ಕೇಸಲ್ಲಿದೆ, ಮತ್ತು ಅದರಲ್ಲಿ 2 ಕೇಸ್ ಮಾತ್ರ ಕೇಸ್ ಮುಗ್ದಿದೆ.
ಬರೀ ಎರಡೇ ಕೇಸು, ಅವು ಜಾರ್ಖಂಡ್ವು ಎರಡೇ ಕೇಸು.
ಹೌದು, ಅದು ಕಾರಣ ಅಲ್ಲ, ಇರಲಿ. ನಾನು ಹೇಳ್ತಾ ಇರೋದು ಇದು ನ್ಯಾಯಾಲಯದ ಪ್ರಕ್ರಿಯೆ.
ಎರಡೇ ಕೇಸು.
ಅದು ನ್ಯಾಯಾಲಯದ ಇದೊಂದು ದೊಡ್ಡ ರಾಷ್ಟ್ರ, ಸುಮಾರು 1
ಹಾಂ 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 10 ವರ್ಷದಲ್ಲಿ, 10 ವರ್ಷದ ತಾನೇ ಲೆಕ್ಕ.
ಕೋಟಿಗಿಂತ ಜಾಸ್ತಿ ಕೇಸಸ್ಸು ಸುಪ್ರೀಂ ಕೋರ್ಟಲ್ಲಿ.